ಎಲ್ರಿಗೂ ನಮಸ್ಕಾರ. G T G Kannada laghu hasya chanelಗೆ ಸ್ವಾಗತ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳು ಕೂಡಲೇ ತಮ್ಮ ಕೈಯನ್ನು ಸೇರುತ್ತವೆ. ಈ ದಿನದ ನಮ್ಮ ಚಾನೆಲ್ನ ಲಘುಹಾಸ್ಯದ ಶೀರ್ಷಿಕೆ ತಪ್ಪು ತಪ್ಪು ಇಂಗ್ಲಿಷ್ ಮಾತನಾಡಿ ಬೆಪ್ಪು ತಕ್ಕಡಿಗಳಾಗುವ ಜನಗಳು. ಇಂಗ್ಲಿಷ್ ಅರ್ಥವಾಗದ ಭಾಷೆ, ಅದನ್ನು ಕಲಿಸುವವರು ದೇವರಿದ್ದಂಗೆ. ಯಾಕಂದರೆ ಸುಮಾರು ಹಳ್ಳಿ ಹೈಕಳು ಇಂಗ್ಲೀಷ್ನಾಗೆ ಫೇಲ್ ಆಗ್ತವೆ ಅಂತ ಒಬ್ಬರು ಭಾಷಣ ಮಾಡ್ತಿದ್ರು. ನಾನು ಕನ್ನಡ ಸರಕಾರಿ ಶಾಲೆಯ ವಿದ್ಯಾರ್ಥಿ. ಒಂದನೆಯ ಹಾಗೂ ಎರಡನೆಯ ತರಗತಿಯಲ್ಲಿರುವಾಗ, ಅದರಲ್ಲೂ ಸಫಾಯಿ ಬೆಲ್ ಬಾರಿಸಿದಾಗ ಶಾಲಾ ಗ್ರೌಂಡ್ನಲ್ಲಿ ಕಸ ಹೆಕ್ಕುವ ಕೆಲಸ ಇತ್ತು. ಮೇಷ್ಟ್ರು ಶಾಲೆಗೆ ಬರುವ ಹೊತ್ತು. ಮೇಷ್ಟ್ರ ತಲೆ ಕಾಣುತ್ತಲೇ ಎಲ್ಲ ವಿದ್ಯಾರ್ಥಿಗಳು ಕೈ ಎತ್ತಿ ಕುಡುಮೀನು ಸಾರ್ ಅಂತಿದ್ರು. ಅದನ್ನ ಕೇಳಿ ನಾನೂ ಹಾಗೆಯೇ ಅಂತಿದ್ದೆ. ಮನೆಯಲ್ಲಿ ಅಮ್ಮನ ಜೊತೆ ಈ ವಿಷಯ ಹೇಳಿದೆ. ಶಾಲೆಗೆ ಹೋಗದ ಅಮ್ಮಂಗೆ ಅದು ಅರ್ಥ ಆಗಲಿಲ್ಲ. ಐದನೇ ತರಗತಿಯಲ್ಲಿ ಇಂಗ್ಲೀಷಿನ ಗಂಧ ನನ್ನ ಮೂಗಿಗೆ ಬಡಿದಾಗ, ಓ ಇದು ಕುಡುಮೀನು ಸಾರು ಅಲ್ಲ, ಗುಡ್ ಮಾರ್ನಿಂಗ್ ಸರ್ ಅನ್ನೋದು ನನ್ನ ತಲೆಗೆ ಹೋಯಿತು. ಒಂದೆಡೆ ದೊಡ್ಡ ಮನುಷ್ಯರ ಸಮಾರಂಭ ಆಗ್ತಿತ್ತು. ವಿ ಐ ಪಿಗಳು ವೇದಿಕೆಯಲ್ಲಿ ಕುಳಿತಿದ್ರು, ಇಂಗ್ಲೀಷ್ನಲ್ಲೇ ಮಾತಾಡ್ತಿದ್ರು. ಒಂದಷ್ಟು ವಿ ಐ ಪಿಗಳು ಸರಾಭರ ಓಡಾಡ್ತಿದ್ರು. ಕೆಲವರು ಕುರ್ಚಿ ಇಲ್ಲದೆ ನಿಂತಿದ್ರು. ಅಲ್ಲಿ ನಿಂತಿದ್ದವನ ಬಳಿ ಒಬ್ಬ ವಾಲಂಟಿಯರ್ ಬಂದು ನಿಂತಿದ್ದ ಅವನನ್ನ ಬಾ ಕೂರು ಅಂದ. ಆಗ ನಿಂತ ವ್ಯಕ್ತಿ ಹೀಗಂದ, come or comes, go or goes, big big men are standing in the middle, what is my mathematics ಅಂದಂತೆ. ಅದನ್ನ ಕೇಳಿದಂತಹ ವಾಲಂಟಿಯರ್ಗೆ ಅರ್ಥ ಆಗದೆ ಹಂಗಂದ್ರೇನು ಅಂತ ಕೇಳ್ದ. ಆಗ ಆ ಅರೆ ಬರೆ ಇಂಗ್ಲೀಷ್ನ ಹೇಳ್ದ, ನಿಂಗೆ ಪಾಪ ಇಂಗ್ಲೀಷ್ ಗೊತ್ತಿಲ್ಲ, come or comes, go or goes ಅಂದರೆ ಬರುವವರು ಬರ್ತಾರೆ, ಹೋಗುವವರು ಹೋಗ್ತಾರೆ. Big big men are standing ಅಂದರೆ ಇಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ನಿಂತಿದ್ದಾರೆ. In the middle what is my mathematics ಅಂದರೆ ಇವರ ನಡುವೆ ನಂದೇನು ಲೆಕ್ಕ ಅಂತ. ವಾಲಂಟಿಯರ್ ನಕ್ಕು ಕಂಗ್ಲೀಷ್ ಮನುಷ್ಯನ ಇಂಗ್ಲೀಷ್ ಜ್ಞಾನಕ್ಕೆ ತಲೆದೂಗಿದಂತೆ. ನಿನ್ನ ಕಾರ್ ಎಲ್ಲಿ ನಿಲ್ಲಿಸಿದ್ದೀಯಾ ಎಂಬ ಸ್ನೇಹಿತನ ಪ್ರಶ್ನೆಗೆ ಅವನ ಫ್ರೆಂಡ್ ಹೇಳ್ದ, my car is understanding a tree. Bengaluru railway ನಿಲ್ದಾಣದಲ್ಲಿ ಉತ್ತರದ ಹಿಂದಿವಾಲನೊಬ್ಬ where is Cubbon Road and where is Cubbon Park ಅಂತ ಕೇಳ್ದ. ರೈಲ್ವೆ ಕೌಂಟರ್ನವ ತಲೆ ಕೆಟ್ಟು ಕೊನೆಗೆ ಅವ ಹೇಳಿದ್ದು ಕ್ಯುಬಾನ್ ರೋಡ್ ಅಲ್ಲ, ಕಬ್ಬನ್ ರೋಡ್ ಅಂತ ಅರ್ಥ ಮಾಡ್ಕಂಡ.
ನಮ್ಮ ನೆರೆಯವನೊಬ್ಬ ತನಗೂ ಇಂಗ್ಲಿಷ್ ಬರುತ್ತೆ ಅನ್ನೋದನ್ನು "English is coming to me" ಅಂತಿದ್ದ. ನಮ್ಮ ಪಕ್ಕದ ಮನೆಯ ಸ್ಟೂಡೆಂಟ್ ಒಬ್ಬ ಹೌಸ್ ವಾರ್ಮಿಂಗ್ ಸೆರೆಮನಿಯನ್ನ, ಅಂದ್ರೆ ಮನೆ ಬೆಚ್ಚಗೆ ಮಾಡುವ ಸಮಾರಂಭ ಅಲ್ವೇ ಅಂಕಲ್ ಅಂದ. ಹೌದು ಕಣೋ, ಜತೆಗೆ ಮಂಡೆ ಬೆಚ್ಚಗೆ ಮಾಡೋ ಸಮಾರಂಭನೂ ಹೌದು ಅಂದೆ. ನನ್ನ ಮನೆಗೆ ಬಂದ ನನ್ನ ಹಳೆ ವಿದ್ಯಾರ್ಥಿಯನ್ನು ಕಾಫಿ ಕುಡಿ ಅಂತ ನನ್ನ ಪತ್ನಿ ಒತ್ತಾಯಿಸಿದಾಗ, ಈಗ ಬೇಡ, ನೆಕ್ಸ್ಟ್ ಟೈಮ್ ಕುಡೀತೀನಿ ಅನ್ನೋ ಬದಲು ಆತ ಈಗ ಬೇಡ ಆಂಟಿ, ಲಾಸ್ಟ್ ಟೈಮ್ ಬಂದಾಗ ಕುಡಿತೀನಿ ಅಂದ. ಹಳ್ಳಿ ಹೆಂಗಸು ತನ್ನ ಮಗನಿಗೆ ವಾಂತಿ ಆದಾಗ ನಮ್ಮ ಪಾಪುಗೆ ವೊಮಿಂಟ್ ಆಯ್ತಾ ಇದೆ ಅಂತಿದ್ಲು. ಇಂಗ್ಲಿಷ್ ಒಂದು ಪೆಕ್ಯುಲಿಯರ್ ಭಾಷೆ ನಿಜ. ಈ ಸೈಲೆಂಟ್ ಲೆಟರ್, ಇಪ್ಪತ್ತಾರು ಅಕ್ಷರ, ಈ ಫೊನೆಟಿಕ್ಸ್, ಬರೆಯೋದು ಒಂಥರ, ಓದೋದು ಇನ್ನೊಂಥರ, ಒಂದೇ ಅಕ್ಷರಕ್ಕೆ ಬೇರೆ ಬೇರೆ ಉಚ್ಚಾರ, ಇದೆಲ್ಲ ನೋಡಿದರೆ ನನಗೊಂದು ಕತೆ ನೆನಪಾಗತ್ತೆ. ರಾತ್ರಿ ಒಬ್ಬಾತ ನಡೀತಾ ಇರುವಾಗ ಒಂದು ಪಿಶಾಚಿ ಅವನ ಮುಂದೆ ಬಂದು ನಿಂತು, ನಾನು ನಿನ್ ಜೊತೆ ಬರ್ತೀನಿ, ನಾವಿಬ್ರು ಮಾತಾಡ್ಕೊಂಡು ನಡೆಯೋಣ ಅಂತು. ಈ ಅಸಾಮಿ ಗಟ್ಟಿ ಗುಂಡಿಗೆಯವ. ಪಿಶಾಚಿ ಮಾತಿಗೆ ಒಪ್ಪಿ ನಡಿಗೆ ಶುರುವಾಯಿತು. ಸ್ವಲ್ಪ ದೂರ ಹೋದಾಗ ಈ ಮನುಷ್ಯ ಚಳಿ ಆಗ್ತಿದೆ, ಟೀ ಮಾಡುವ ಅಂದ. ಅದೆಂಥದ್ದು, ಮಾಡು ನೋಡೋಣ ಅಂತು ಪಿಶಾಚಿ. ಸರಿ, ಮನುಷ್ಯ ಪುಳ್ಳೆ ಸೇರಿಸಿ ಬೆಂಕಿ ಹಚ್ಚಿ ಪಾತ್ರೆಯಲ್ಲಿ ಹಾಲು ಹಾಕಿ ಕಾಯಲಿಕ್ಕೆ ಇಟ್ಟ. ಟೀ ಸಕ್ಕರೆ ಹಾಕಿ ಕಾಯಿಸ್ದ. ಟೀ ಸೋಸಿ ಮಗ್ನಲ್ಲಿ ನಾಲ್ಕು ಬಾರಿ ಮೇಲೆ ಕೆಳಗೆ ಟೀಯನ್ನು ಜೋರಾಗಿ ಹುಯ್ದ. ಇದನ್ನೆಲ್ಲ ನೋಡ್ತಾ ಇದ್ದ ಪಿಶಾಚಿ ಅಂತೂ, ಅಣ್ಣ ನನಗೆ ಕೆಲವು ಡೌಟ್ ಉಂಟು ಕೇಳಲಾ ಅಂತ. ಮನುಷ್ಯ ಹ್ಞೂ ಕೇಳು ಅಂದ. ಪಿಶಾಚಿ, ನೀನು ನೀರು ಕಾಯಿಸಿದ್ದು ಯಾಕೆ ಅಂತು. ಮನುಷ್ಯ, ಟೀ ಮಾಡಬೇಕಾದ್ರೆ ನೀರು ಕಾಯಿಸಿ ಟೀ ಪೌಡರ್ ಹಾಕಿ ಕುದಿಸ್ಬೇಕು ಅಂದ. ಪಿಶಾಚಿ ಪುನಃ ಕೇಳ್ತು, ಟೀ ಆದ್ಮೇಲೆ ಮಗ್ಗಲ್ಲಿ ನಾಲ್ಕು ಬಾರಿ ಮೇಲೆ ಕೆಳಗೆ ಹುಯ್ದಿಯಲ್ಲ ಯಾಕೆ? ಮನುಷ್ಯ ಹೇಳ್ದ, ಟೀ ಬಿಸಿ ಇತ್ತಲ್ಲ, ತಣಿಸಿ ಕುಡೀಲಿಕ್ಕೆ. ಆಗ ಪಿಶಾಚಿ ಕೇಳ್ತು, ಈಗ ತಣಿಸುವವ, ಆಗ ಮತ್ತೆ ಕುದಿಸಿದ್ಯಾಕೆ? ಟೀ ಪುಡಿ ಹಾಕಿ ತಣ್ಣಗೆ ಕುಡಿಬೋದಿತ್ತಲ್ಲ ಅಂತು. ಆಗ ಮನುಷ್ಯ ಅಂದ, ನೋಡು ಟೀ ಮಾಡೋದೇ ಹೀಗೆ, ನಿಂಗೆ ಅದೆಲ್ಲ ಅರ್ಥ ಆಗಲ್ಲ ಅಂದ. ಆಗ ಪಿಶಾಚಿ ಅಂತು, ನಿಮ್ಮ ಟೀ ಮಾಡಾಟ ನನಗೆ ಅರ್ಥ ಆಗೋದು ಬೇಡ, ನಿನ್ನ ಟೀನೂ ಬೇಡ, ನಿಮ್ಮ ಮನುಷ್ಯರ ಸಾವಾಸನೂ ಬೇಡ ಅಂತ ಎಲ್ಲೋ ಹಾರಿ ಮಾಯ ಆಯಿತು. ಇಂಗ್ಲಿಷ್ ಭಾಷೆಯ ಸಿಸ್ಟಮ್ ಹೀಗೆ, ಅದು ಅರ್ಥವಾಗದ ಜನ ಅದರ ಸಹವಾಸವೇ ಬೇಡ ಅಂತ ದೂರ ಉಳಿದಿದ್ದಾರೆ. ಇನ್ನು ಟೀ ರುಚಿಗೆ ಸೋತವರು ಕಪ್ಪು ಟೀ, ಬೆಲ್ಲದ ಟೀ, ಸಪ್ಪೆ ಟೀ ಕುಡಿದಂಗೆ ಅರ್ಧಂಬರ್ಧ ಇಂಗ್ಲೀಷನ್ನು ಮಾತಾಡ್ತಾರೆ. ನಾವು ಇಂಗ್ಲೀಷ್ ಅಧ್ಯಾಪಕರು ಕ್ಲಾಸಲ್ಲಿ ಇಂಗ್ಲೀಷ್ನಲ್ಲೇ ಮುಳುಗಿ ಹೇಳುತ್ತಿರುವಾಗ ಹೊರಗೆ ಅನವಶ್ಯಕವಾಗಿ ಅದನ್ನೇ ಬಳಸಬೇಕೆಂಬ ಹಪಾಹಪಿತನ ಇಲ್ಲ.
ಕಾಫಿ ಹೋಟ್ಲಲ್ಲಿ ದಿನಾ ಕಾಫಿ ಮಾಡುವ ವ್ಯಕ್ತಿ ಅದರ ವಾಸನೆ ಕುಡಿದು ಕುಡಿದು ನೆಂಟರ ಮನೆಗೆ ಬಂದಾಗ ಕಾಫಿ ಕುಡಿತೀರಾ ಅಂತ ಕೇಳಿದರೆ ಅವನಿಗೆ ಹೊಟ್ಟೆ ತೊಳಸುತ್ತದೆ. ಫಂಕ್ಷನ್ ಅಡುಗೆ ಮಾಡುವವರು ಜಾಂಗೀರು, ಹೋಳಿಗೆ, ಬೋಂಡ ಬೇಯಿಸಿ ಸುಸ್ತಾಗಿ ತಾನು ಮಾಡೋ ಸ್ವೀಟ್ ತಿನ್ನೋ ಬದಲು ಗಂಜಿ ಉಣ್ತಾನೆ. ನಾನು ಹೈಸ್ಕೂಲಲ್ಲಿ ಮೇಸ್ಟರಾಗಿ ಸೇರಿದ ಹೊಸತರಲ್ಲಿ ನಾನು ಹೋದ ಆ ಹೈಸ್ಕೂಲಲ್ಲಿ ಪಿ ಟಿ ಮಾಸ್ಟರ್ಗೆ ಇಂಗ್ಲೀಷನ್ನು ಟೀಚ್ ಮಾಡಲಿಕ್ಕೆ ಕೊಟ್ಟಿದ್ದರು. ಅವರು ಪಾಠ ಮಾಡೋ ವೈಖರಿ ನನ್ನ ಕಣ್ಣಿಗೆ ಹಾಗೂ ಕಿವಿಗೆ ಕೇಳಿಸ್ತು. ಸಿಟಿಸನ್ ಎಂಬ ಶಬ್ದಕ್ಕೆ ಅವರು, ಮಕ್ಕಳೇ, ಸಿಟಿ ಅಂದರೆ ಪೇಟೆ, ಜನ್ ಅಂದರೆ ಜನ, ಸಿಟಿಸನ್ ಅಂದರೆ ಪೇಟೆ ಜನ ಅಂತ ಹೇಳ್ಕೊಡ್ತಾ ಇದ್ರು. ಹೆಡ್ ಮಾಸ್ಟರ್ ಹತ್ರ ಈ ವಿಷಯ ಹೇಳಿದೆ. ಪಿ ಟಿಗೆ ಇಂಗ್ಲೀಷ್ ವ್ಯಾಮೋಹ ಬೇರೆ ಇತ್ತು, ಹರಕು ಮುರುಕು ಇಂಗ್ಲೀಷ್ ಮಾತಾಡ್ತಿದ್ರು. ಹೆಡ್ ಮಾಸ್ಟರ್ ಹೇಳಿದರು, ನೋಡಿ ಭಟ್ರೆ, ನಮ್ಮ ಪಿ ಟಿ ಮಾಸ್ಟ್ರು ಊಟ ಮಾಡೋದು, ತಿಂಡಿ ಮಾಡೋದು, ಮಾತಾಡೋದು, ಪಾಠ ಮಾಡೋದು ಎಲ್ಲ ಇಂಗ್ಲೀಷ್ನಲ್ಲೇ. ಕೊನೆಗೆ ಅವರು ಭೇದಿ ಮಾಡೋದು ಇಂಗ್ಲೀಷಲ್ಲೇಯಾ ಅಂದರು. ಅವರಿಗೆ ಈ ಕಷ್ಟ ಬೇಡ ಅಂತ ನಾನೇ ಆ ಕ್ಲಾಸ್ಗೆ ಇಂಗ್ಲೀಷ್ ತಗೊಂಡೆ. ನಮಸ್ಕಾರ.